ಅಳು ಧನ್ಯವಾದಗಳು ಡಿ ಬಾಸ್ ಜಲ್ದಿ ಬರ್ಲಿ ಅಂತ ಕೇಳ್ಕೊತೀನಿ ಥಿಯೇಟರ್ ಕ ಹೋಗಿ ನೋಡ್ರಿ ಅಂತ ಕೇಳ್ಕೊತೀನಿ ಆ ದೇವರ ದೇವರೊಳಗೆ ಪ್ರಾರ್ಥಿಸ್ತೀನಿ ಗಣಮಕ್ಕಳಿಗೆ ಒಂದು ವಿಷಯ ಹೇಳ್ತೀನಿ ಯಾರು ದಾರು ಪಿರ ಕುಡಿಯಾಕ ಹೋಗಬೇಡಿ दारू ಕುಡಿಬೇಡ ಸರಿಯಾ ಕುಡಿ ಹಾ ಒಂದ್ ಸಲ ಒಂದು ಮಾತು ಈಗ ಕುಡಿಯೋರದ್ ಬಿಡು ಹಾ ಈಗ ನೀ ಹೇಳೋದು ಒಳ್ಳೆ ವಿಚಾರ

ಹಾಗಲ್ಲ ನಮ್ಮ ಹೆಣ್ಮಕ್ಳು ಖುಷಿಯಾಗಿರ್ಬೇಕಂದ್ರೆ ನೀವು ಕುಡಿಯೋದು ಬಿಡಬೇಕು ಯಾರು ಹೇಳ್ದಾರ ನಾ ಹೇಳತ್ತೀನಿ ನಮ್ಮನ್ನು ನಾವು ಮರಿಬೇಕಂದ್ರೆ ನಾವು ಕುಡ್ಕೊತ ಇರ್ಬೇಕು ಅಂತ ನಾವು ಏನು ಇರ್ತೈತಿ ನಾ ಕೇಳಾತೀನಿ ಹುಡುಗಿ ಕೈ ಕೊಡಬೇಕು ಕಬ್ಬಿನ ಪಡದ ಕುಂದಿರ್ಬೇಕು ಹಾಂ ದೋಸ್ತ್ ಫೋನ್ ಹಚ್ಬೇಕು ಯಾಕೆಲ್ಲ ಏನ್ಬೇಕು ಬರೋ ಎರಡು ಕೈಗೆ ಹಡ್ಕೊಂಬಾಲ್ ಎನ್ಬೇಕು ಪಡದ ಕುಂತ ಕನ್ನಾಗ ನೀರು ಹಾಕೋತ ಕುಡ್ಕೋತ ಹೇಳ್ಬೇಕು ಕುಡಂದ್ರಿಂದ ಎಲ್ಲ ಸಾಲ್ವ್ ಆಗ್ಬಿಡ್ತೈತಿ ಅದ ಮತ್ತು ಹೌದನ ಯಾಕೆ ಹೇಳು ಯಾಕೆ ಹೇಳು ಆ ಟೈಮ್ನಾಗ ನೀವು ಕೊಟ್ಟಾಗ ಅದ ನಮ್ಮ ದೊಡ್ಡ ಗುಣ ಅನ್ಕೋರಿ ನೀವು ನಿಮ್ಮ ಬಾಳೆ ಹಾಳ್ ಮಾಡ್ಬೇಕಂತ ಬೆನ್ ಹತ್ತಿದ್ರೆ ಅವಿ ನೀ ಎಲ್ಲಿದ್ರು ಬಿಡಂಗಿಲ್ಲ ಆದ್ರೂ ನಾ ಲವ್ ಮಾಡಿದ ಹುಡುಗಿ ನಾ ಇಷ್ಟಪಟ್ಟ ಹುಡುಗಿ ನನ್ನ ಮನೆಯಾಗ ಚಂದ್ರು ಕೊಟ್ಟ ಮನ್ಯಾಗ ಸುಖದಿಂದ ಇರ್ಲಿ ಎಲ್ಲ ನೋವು ನನಗ ಇರ್ಲಿ ಅಂತ ಬಯಸ್ತೇವ್ ನಾವು ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ಗೆಳತಿ ನನ್ನ ಹೆಸರಿಡನೀ ಗೆಳತಿಡ ನೀಡ್ಕೊಂಡು ಮತ್ತ ಹುಡುಗ ಹುಡುಗರೆಲ್ಲ ಮತ್ತೆ ಇನ್ನೊಂದು ಹುಡುಗಿ ಇಲ್ಲ ಏನ್ ಹುಡಾಕೋತಾರಲ್ಲ ಅದ್ಯಾಕಿನ್ ಎಸ್ ನನ್ ಫೋನ್ ಒಂದಾಯ್ತು ಎರಡ ಎರಡ ಮೇಂಟೈನ್ ಮಾಡ್ತೀನಿ ನಾ ಮೂರು ಮಾಡೋದು ತಪ್ಪಾ ದೋಸ್ತಾ ನಮ್ಮ ಹೆಣ್ಣು ಮಕ್ಕಳಿಗ್ಯಾಕ್ ಟೇಷನ್ ಕೊತರ ಅ ಟೇಷನ್ಕ ಕಂಪ್ಲೀಟ್ ಅಲ್ಲ ಕಂಪ್ಲೀಟ್ ಕೊಡಕ್ಕೆ ಹೋತಿ ಮತ್ತೆ ಕುಡಿದು ಬಂದು ಜಗಳ ಆಡಿ ಹೊಡದುಪಡದೆ ಎಲ್ಲಾ ಹೋತರ ಇದು ಯಾವನೇ ಯಾರಿ ನಮ್ಮ ಹೆಣ್ಣು ಇದು ಕ್ವೆಶ್ಚನ್ ಮಾಡ್ಬೇಕು ನೀವು ಹೆಣ್ಮಕ್ಳು ಮಕ್ಕಳು ಸುಮ್ಮನೆ ಅವ್ರ ಅವರ್ ಮಾಡಿದಲ್ಲ ನೀನೇ ಹೆಣ್ಣಿನ ಮನಸ್ಸು ಹೆಣ್ಣಿಗೆ ತಿಳಿಯದು ಗಂಡ ಮಕ್ಕಳಿಗೆ ಅಲ್ಲ ನೀ ಹನ್ನ ಆಕ ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ ಉಟ್ಟುನೋಣ ಸುಪ್ರಸಿದ್ಧ ಇಲಕಲದಡಿಸಿರಿ ಮೂಗು ಬಟ್ಟು ಕುಂ ಇಟ್ಟು ನೋಡ ಮಾರಿ ಸಾಧ್ವಿ ಅಂತ ಸರದ ನಿನಗ ಬಿಡತಾರಲ್ಲದಾರಿ ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಿಸಾಕ ನಮ್ ಪರ್ಯಡ್ ಸರ್ ಅವಾಗ ಹೇಳ್ಯಾರ ಏನಂತ ಹಿಂದ ಕಾಲ ಕಾಲಾಗ ತಾಯಿ ಅಂದ್ರೆ ಸೀರೆ ಉಟ್ಕೊಂಡು ಇಲ್ಲ ಕಲ್ ಸೀರೆ ಉಟ್ಕೊಂಡು ನಾಗರ ಹಾವಿನಂತ ಹೆಡೆಗೆ ಮಲ್ಗಿ ಹೂವ ಮುಡ್ಕೊಂಡು ಈಗ ಜಡಿ ನೋಡ್ಬೇಕ ನಾ ಒಬ್ಬೊಬ್ರು ಜಡಿ ಕೋತಾಂಬರಿ ಶಿವಡ್ ಆಗ್ಯಾವ ಈಗ ಮಾಡ್ ಆ ಜಡಿಗೆ ಹೂವ ಮುಡ್ಕೊಂಡು ತಲೆ ತುಂಬ ಕುಕುಮ ಹಚ್ಕೊಂಡು ಮೂನೇ ಮುಗಿಟ್ಕೊಂಡು ಆ ತಾಯಿ ಓಣಿ ಹಿಡಿದ ಬಂದ್ಲಂದ್ರ ಹದಿನೆಂಟು ವರ್ಷದಿಂದ ಹಿಡ್ಕೊಂಡು ಎಂಬತ್ತು ವರ್ಷದ ಮುದುಕುತ್ತನ ಮಹಾ ಸಾಧ್ವಿ ಬಂದಳೆ ಕೈ ಮುಗಿದ ಸೈಡ್ ಸರಿತಿದ್ರ ಕಕ್ಕ ಈಗ ಈಗ ನೀವು ಮಾಡೋ ನಮ್ಮಣ್ಣ ಬೇಡ ಎಂಬತ್ತು ವರ್ಷದ ನಾಳೆ ನಾಲ್ ಅಂತ ಅಂತಾನ ಸದ್ಯಕ್ಕೆ ನೀವು ಅಲ್ಲಿ ಬರ್ತಿರ್ತೇವಲ್ಲ ಅವ ಸದ್ಯಕ್ಕೆ ಚಲೋ ಮಾಡ್ಯಾನ ಈಗ ಅವಾಗೆಲ್ಲ ಗೊರಮ್ತನ ಇದ್ರು ನಮ್ ಹೆಣ್ಮಕ್ಳು ಚಂದ ಕುಕ್ ಚಂದ ಇದ್ರು ಅವೇ ನೀವು ಮಾಡುವಂತ ಪ್ಯಾಶನ್ ನಿಮ್ಮ ನೋಡಿ ನಾಲ್ಕು ಮಂದಿ ಕಲಿಬೇಕು ನಿಮ್ಮ ಬದುಕು ಅದು ಪ್ಯಾಶನ್ ಅಟ್ಟ ನಾ ಹೇಳುದು ಭಗವಂತ ಭೂಮಿಗೆ ಬರ್ಬೇಕಾದ್ರೆ ಯಾರಿಗ ಎಷ್ಟು ಸೌಂದರ್ಯ ಕೊಡ್ಬೇಕು ಅಟ್ಟು ಕೊಟ್ಟು ಕಳ್ಸಿರ್ತನಕ ಹೆಚ್ಚಿಗೆ ಏನಾರ ಮಾಡಕ್ ಹೋದ್ರೆ ಅಂದ್ರೆ ಗಾಡಿ ಇಂಜಿನ್ ಸೀಸ್ ಹಾಕ ನಂದೊಂದು ಕ್ವಶನ್

ಏ ಇಲ್ಲಪ್ಪ ನಮ್ಮ ಮನಸ್ಸು ನಾ ಹೇಳಿದ ಪೋನಿನ ಸಿಮ್ಮಪ್ಪಿ ಹಾ ನಮ್ಮ ಮನಸ್ಸು ನಮ್ಮ ಮನಸ್ಸು ಅಂದನಪ್ಪನ ವಿ ಪೋನಿ ಸಿಂಹ ಯಾಕತ್ ಕೇಳು ನಮ್ಮ ಹುಡುಗರು ಪ್ರೀತಿ ಹೆಂಗ ಗೊತ್ತ ಹೆಂಗ ಹೆಂಗೆ ಅವ್ನ ಅವ್ನ ಐವತ್ತು ವರ್ಷ ಸಾಲ ಕಕ್ಕ ಆದ್ರೂ ಮರ್ಯಾಕ ಹೆಂಗ ಅಂತ ಕೇಳು ಹೆಂಗ ಇಲ್ಲಿ ಪಿ ಎಮ್ ಬುದ್ಧನ್ಯಾಗ ಹನುಮಪ್ಪನ ಓಕಳಿ ಆಕೈತಿ ದೊಡ್ಡ ಜಾತ್ರೆ ದೊಡ್ಡ ಓಕಳಿ ಹಾ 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 ತಿಂಡಿಲ್ಲ ನಾಲ್ಕು ಐದು ನಾಟಕ ಇರ್ತಾವ ಹಾ ದಿನಾ ಒಂದೊಂದು ನಾಟಕ ಹೌದಾ ಅದೇ ಹೆಂಗೆ ಎಟ್ಟ ಡಿಸಿಪ್ಲಿನ್ ಮಾಡ್ತಾರ ನಾಟಕ ಅಂದ್ರೆ ನಿಜವಾಗಿ ನನ್ನ ರಂಗಭೂಮಿ ಜೀವನದೊಳಗೆ ನಿಮ್ಮೂರಾಗಾದಂತಹ ನಾಟಕ ನಾ ಎಲ್ಲಿ ನೋಡಿಲ್ಲ ಅಟ್ಟು ಡಿಸಿಪ್ಲಿನ್ ಅಷ್ಟು ಚಂದ ನಾಟಕ ನಡೆಸ್ಕೊಡ್ತೀರಿ ಸ್ಟೇಜ್ ಮೇಲೆ ಯಾರು ಇರಂಗಿಲ್ಲ ಎಟ್ಟು ಎಟ್ಟರೆ ನಾನು ಯಾಕಂದ್ರೆ ಎಂಟರಿಂದ ಒಂಬತ್ತು ವರ್ಷ ರಂಗಭೂಮಿ ಜೀವನ ಮಾಡಿನ್ರಿ ಆದ್ರೆ ಪಿ ಎಂ ಬುದ್ದ್ನಿ ಒಳಗೆ ನಾಟಕ ಆಡುವಂಥ ಕಲಾವಿದ್ರೆ ನಾ ಎಲ್ಲಿ ಒಬ್ರಿಗಿನ ಒಬ್ರು ಬಲ ಕಲಾವಿದ್ರೆ ಹೀರೋನ ಇರಲಿ ವಿಲನ ಇರಲಿ ಅಣ್ಣ ನಿಜವಾಗಿ ಕಲಾವಿದರ ತವರೂರು ನಮ್ಮ ಪಿ ಎನ್ ಬುದ್ಧ್ನಿ ಗ್ರಾಮ ನನ್ನ ಮನಸಾರೆ ನಾನು ವೈಯಕ್ತಿಕ ಹೇಳಾತೀನಿ ನಿಜವಾಗಿ ಭಾಳ ಖುಷಿ ಪಡ್ತೀನಿ ನೀ ಅವ ಸಿಗಬೇಕಿಲ್ಲ ಮಕ್ಕಳ ಪ್ರೀತಿ ಆಕಿದು ಲಗ್ನ ಆಗಿರುತ್ತಾ ನಂದು ಲಗ್ನ ಆಗಿರುತ್ತ ಇಪ್ಪತ್ತೈದು ವರ್ಷ ಆದ್ಮೇಲೆ ಆಕಿ ಊರಿ ಬಂದಿರ್ತಾಳ ನಾನು ಊರಿಗೆ ಬಂದಿರ್ತೀನಿ ಹಣಮಪ್ಪನ ಒಕ್ಕಳ್ಯಾಗ ಆಕಿ ಅಚ್ಚಕ್ ನಿಂತಿರ್ತಾಳ ನಾ ಈಚಕ್ ನಿಂತಿರ್ತೀನಿ ಆಕಿಗೂ ನಾಕ ಮಕ್ಕಳು ನನಗೂ ನಾಲ್ಕ ಮಕ್ಕಳ ನಾನು ಏನ್ ಐಶ್ವರ್ಯ ರೈ ಆಗಿರ್ತಾಳ ಮಗ್ಲ ಹೌದಾ ಆದ್ರೂ ಅಚ್ಚ ಹಳೆ ಡೌ ಅಲ್ಲಿ ಮುಂದೆ ನಿಂತಿರ್ತಾಳ ಅದ ಕಣ್ಣಿಗೆ ಬಿಡುದೇ ನನ್ನ ಮನಸ್ಸು ಹೇಳ್ತಿರತ್ತ ಲೇ ದೋಸ್ತ ಅಲ್ಲಿ ಮುಂದ ನಿಂದ ಮಾಜಾ ಡೌ ನಿಂತ ನೋಡ್ಲಿ ಅಂತ ಅಷ್ಟ ಮನ್ಸರೇ ಇಷ್ಟಪಟ್ಟಿರ್ತ ನಿಮೇನ್ ಗೊತ್ತು ಹುಡುಗರು ಮನಸ್ಸ ಅಕ್ಕ ನೋಡ್ರಿ ಮನ್ಯಾಗ ನೀವು ಚಂದ ಗೊಂಬಿ ಕಪ್ಲೆ ಇದ್ರು ಇನ್ನೊಂದ್ ಹುಡುಗಿಗಿಂಬ ಮಕ್ಳು ಯಾವತ್ತಿದ್ರ ರಸಗುಲ್ಲಾ ನಿಮ್ ಅಕ್ಕನ ಸ್ಟೋರಿ ತೆಗಿಲ ಯಾಕ ನಮ್ಮ ಅಕ್ಕ ಅಷ್ಟ ಚಂದಕ್ಕೆ ಕುಟ್ ಕಿಟ್ ಆಗಿ ಮಕ್ಕಳ ಒಟ್ಟಾಗಿ ನಿಮ್ಮ ಅಕ್ಕನ ಫೋಡ್ ಬಾಳದು ಗೋವಾದಾಗ ಅಂದ್ರ ಅಷ್ಟು ಚಂದ ಸೀರೆ ಹಾಕೊಂತಿರ್ಗೇಡ್ಯಾಡ್ರಿ ನಮ್ಮ ಅಕ್ಕ ಹಾ ಅಷ್ಟು ಗೌರಮ್ಗೆ ಎಲ್ಲಾರು ನೋಡ್ಯಾರ ಅಲ್ಲಿ ಗೋವಾದಾಗ ಗೋವಾದಾಗ ಸೀರೆ ಹಾಕೊಂಡಾಳ ಅವೆ ಸೀರೆ ಉಟ್ಟ ಗೌರವಮ್ ಅನ್ಸುಣ ಗೋವಾ ಕ್ಯಾಕೆ ಹೋಗ್ಬೇಕು ಅವು ಇಲ್ಲೇ ಕರ್ನಾಟಕದಾಗ ಅಂತಿದ್ರಲ್ಲ ಹಂಗಲ್ಲ ಅಂದ್ರೆ ನಮ್ಮ ಸಂಸ್ಕೃತಿ ಅಲ್ಲಿ ಅಲ್ಲಿ ಗೊತ್ತಾಗಬೇಕಲ್ಲ ಅವೇ ಮೊದಲು ಇದ್ದೋರಾಗ ಮನಿಗೆ ಮಗ ಆಗ ನಮ್ಮ ರಾಜ್ಯದೊಳಗೆ ನೀ ಗೌರಮ್ಮ ಆಗಿ ಬದುಕಿ ತೋರ್ಸು ಮಗ್ಗಲ್ ರಾಜ್ಯದ ತಿಳ್ಕೊಂಡ ತಿಳ್ಕೊತಾರ ಅಲ್ಲಿ ನಾವ್ ಹಿಂಗ್ ತೋರಿಸ್ಕೊಡ್ಬೇಕು ಹುಟ್ಟಿದ್ದೆಲ್ಲಿ ಕರ್ನಾಟಕ ಬೆಳೆದಿದ್ದ ಸಂಸ್ಕೃತಿ ತೋರ್ಸಕ್ ಏನ ಮಾವನ ಮನೇನ ಮೊದಲ ನಾನು ತಾನು ತಾಯ್ನಾಳು ನಮ್ಮೂರನ್ನೋದು ನಿನಗಿರ್ಲಿ ಇವತ್ತು ನಿಜವಾಗಿ ನಾವು ಗೋದಾಗ ಹೆಂಗ ಅಡ್ಡಾಡಿಯವ ಹಾಕೊಂಡಿದ್ದು ಹಾಕೊಂಡಿದ್ ನಾನು ನಾವು ನಾನು ಶಾಲಿ ದೊಡ್ಡ ನಿಜವಾಗಿರಿನಾ ಇದಕ್ಕೆಷ್ಟು ಗೌರವ ಕೊಡ್ತಾರ ಗೋವಾದಾಗ ಎಷ್ಟೋ ಮಂದಿ ಕನ್ನಡಿಗರ ಅಂತ ನಿನ್ನೆ ನನ್ನ ಗಾಡಿದು ಕಮ್ಮಿ ಆದಾಗ ರಾತ್ರಿ ಹನ್ನೆರಡು ಗಂಟೆಗೆ ಅಂಗಡಿ ಓಪನ್ ಮಾಡಿ ನಮ್ಮ ಕನ್ನಡಿಗರು ಕರ್ನಾಟಕದ ಎಷ್ಟು ಜನ ಅದರಂದ್ರ ಹನ್ನೆರಡು ಗಂಟೆ ಗಾಡಿದ ಡೆಪಲ್ ತೆಗೆದ್ ಅಂಗಡಿ ಓಪನ್ ಮಾಡಿ ಕೊಟ್ರಣ ಅಷ್ಟು ರೆಸ್ಪೆಕ್ಟ್ ಅಷ್ಟು ಪ್ರೀತಿ ನಮಗ ಕೊಡ್ತಾರಲ್ಲ ಗೊತ್ತಿಲ್ಲನಾ ಇದಕ್ಕೆ ಮಾತ್ರ ಎಲ್ಲಿ ಹೋದ್ರು ಗೌರವ ಸಿಕ್ಕ ಸಿಗುತ್ತಾ ಅಷ್ಟು ಪವರ್ಫುಲ್ ಇದಕ್ಕ ಈ ಕಾರಣ ಇದೊಂದು ಜನ್ಮ ನಾವು ಕನ್ನಡಿಗರಾಗಿ ಮುಂದಕ್ಕೆ ನಾವು ಎಲ್ಲಿ ಹುಡ್ತೀವೋ ಏನ್ ಹಾಕಿವ ಗೊತ್ತಿಲ್ಲ ಆದ್ರೆ ಇದೊಂದು ಜನ್ಮದಾಗ ಹುಟ್ಟಿ ಬಂದಿವಣ ಒಂದ್ ಮಾತು ಹೇಳ್ತೀನಿ ದುಡ್ಕೊಂಡ್ ತಿನ್ರಿ ತಲೆ ಹೊಡ್ಕೊಂಡ್ ಒಟ್ಟ ತಿನ್ನಬೇಡ್ರಿ ಹಾ ಬ್ಯಾಂಕ್ ಕಾಕ ನೀ ದುಡ್ಕೊಂಡ್ ತಿನ್ರಿ ದುಡ್ದಾರ ತಿನ್ನಬೇಡ್ರಿ ಒಳ್ಳೆ ಒಳ್ಳೇದು ಮಾಡಕ್ ಆಗುದಾದ್ರ ಮಾಡೋಣ ಕಾಕದ್ ಮಾತ್ರ ಮಾಡೋದ್ ಬೇಡ ನಮಗ್ ತಂದ ಹಾಕ್ರಿ ಏನು ಅಂದ್ರೆ ಅಕ್ಕಿ ಜೋಳ ಹೆಣ್ಣೆ ಮಾಡತ್ತ ನಿಮ್ಮ ತಂಗಿ ಬ್ರ್ಯಾಂಡ್ ಯಾವುದ ಕೇಳು ಅಲ್ಲ ಬಾ ಬಾ ಏ ಇಲ್ಲ ಹಂಗೆ ಅಂಥವೆಲ್ಲ ಬಾ ಸೂಕ್ಷ್ಮ ಹೆಣ್ಮಕ್ಳು ಆ ಥರ ಎಲ್ಲ ಕೆಟ್ಟ ಕೆಲಸ ಮಾಡಂಗ ಅವು ಬಾ ಸೂಕ್ಷ್ಮಿಂದ ದೊಡ್ಡ ದೊಡ್ಡ ವ್ಯವಹಾರ ಮಾಡತ್ತೀರಿ ಬಾ ನೀವು ಓಕೆ ಈಗ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಮಂಜು ಅವರ ಮತ್ತು ಯಶೋಧ ಅವರ ಕಂಡ ಸೀರಿಯಲ್ಲಿ ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಮೇರಾ ಮೆಲೋಡಿಸ್ ಆರ್ಕೆಸ್ಟ್ರಾ అండ్ సౌండ్ సాలట్ నెక్స్ట్ బాచూర్ గెలి గక